ಹೌದಾ? ಈ ವಿಷಯ ನಿಜವಾ? ಇದು ಸಾಧ್ಯನಾ? ಹೌದು ಸರ್, ನಾವೆಲ್ಲರೂ ನಂಬಲೇಬೇಕು. ಅದೇ ಈ ವರ್ಷದಲ್ಲಿ ಒಟ್ಟು ಐದು ಸಿನಿಮಾಗಳು ರಿಲೀಸಿಗೆ ರೆಡಿ ಇರುವಂಥ, ಅದು ಒಬ್ಬರೇ ಒಬ್ಬರೇ ಆ್ಯಕ್ಟ್ ಮಾಡಿರ್ತಕ್ಕಂಥ ಐದು ಸಿನಿಮಾಗಳು ರಿಲೀಸ್ಗೆ ತಯಾರಾದಂಥ ಈ ಒಂದು ಸಿನಿಮಾಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಥಿಯೇಟ್ರ್ ಅಂಗಳಕ್ಕೆ ಬರೋದಕ್ಕೆ ಎಲ್ಲ ಸಜ್ಜಾಗಿ ನಿಂತಿರುವ ಸಿನಿಮಾ ಯಾವುದಪ್ಪ ಅಂತಂದರೆ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅಭಿನಯದ ಐದು ಸಿನಿಮಾಗಳು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಯಾಕಂದರೆ ಇವೆಲ್ಲ ಟೀಸರೆಲ್ಲ ನೋಡಿರ್ಬೋದು. ಟೀಸರಲ್ಲಿ ಮೋಡಿ ಮಾಡಿರುವ ಕರಾವಳಿ ಸಿನಿಮಾದ ಒಂದು ಟೀಸರ್ ಬಿಟ್ರೆ ಆ ಟೀಸರ್ ಯಾವ ರೀತಿ ಕ್ರೇಜ್ ಹುಟ್ಟಾಕತ್ತಪ್ಪ ಅಂತಂದ್ರೆ ಮತ್ತೊಮ್ಮೆ ಮತ್ತೆ ನೋಡ್ಬೇಕು ಅಷ್ಟು ಈ ಒಂದು ಸಿನಿಮಾದಲ್ಲಿ ಮೂಡಿ ಬಂದೈತೆ. ಅಷ್ಟು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಈ ಒಂದು ಸಿನಿಮಾ ಆಗೈತಿ ಕರಾವಳಿ. ಒಟ್ಟು ಐದು ಸಿನಿಮಾಗಳು ಈ ವರ್ಷದಲ್ಲಿ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅಭಿನಯದ ಸಿನಿಮಾಗಳು ಐದು ಸಿನಿಮಾಗಳು ರಿಲಿ ರಿಲೀಸಿಗೆ ರಿಲೀಸ್ಗೆ ರೆಡಿ ಇರುವಂಥ ಒಟ್ಟು ಐದು ಸಿನಿಮಾಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಒಂದೊಂದು ಒಂದೊಂದು ಹಂತ ಹಂತವಾಗಿ ಈ ಸಿನಿಮಾಗಳು ಐದು ಸಿನಿಮಾಗಳು ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಇವು ಅಷ್ಟು ಇದೇ ವರ್ಷ ರಿಲೀಸ್ಗೆ ರೆಡಿ ಇರುವಂಥ ಸಿನಿಮಾಗಳು ಯಾವ್ಯಾವಪ್ಪ ಅಂತಂದ್ರೆ ಎಲ್ಲವನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆಗೆ ನಮ್ಮ ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬೇಡ್ರಿ ಅಂತೇಳಿ ಎಲ್ಲರಿಗೂ ಕೇಳ್ಕೊತೀನಿ. ಓಕೆ ಸರ್, ಈಗ ನಾವು ಹೇಳ್ತಾ ಇರುವುದು ಯಾರ ಬಗ್ಗೆಯಪ್ಪ ಅಂತಂದರೆ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅಭಿನಯದ ಐದು ಸಿನಿಮಾಗಳು ಯಾವ್ಯಾವಪ್ಪ ಅಂತಂದರೆ ಕರಾವಳಿ. ನೀವು ಕರಾವಳಿಯನ್ನು ನೋಡಿರ್ಬೋದು. ಕರಾವಳಿ ಸಿನಿಮಾದಲ್ಲಿ ಯಾವ ರೀತಿ ಕ್ರೇಜ್ ಹುಟ್ಟಾಕೈತಿ ಟೀಸರೆಲ್ಲ ನೋಡಿರ್ಬೋದು. ಅಂದ್ರೇನು ಟೀಸರ್ ಈಗ ಒಂದು ಬಿಡುಗಡೆ ಆಗೈತಿ. ಟೀಸರ್ ಬಿಡುಗಡೆ ಆಗಿದ್ದಕ್ಕೆ ಎಷ್ಟು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅಂತಂದ್ರೆ ಅಷ್ಟು ಒಳ್ಳೆ ಸಿನಿಮಾ ಕರಾವಳಿ ಆಗಿರ್ಬೋದು. ಇದು ಇದೊಂದು ರಿಲೀಸ್ಗೆ ರೆಡಿ ಇರುವಂಥ ಈಗ ಸದ್ಯದ ಮಟ್ಟಿಗೆ ರಿಲೀಸ್ಗೆ ಈ ಒಂದು ಸಿನಿಮಾ ಈ ಸದ್ಯದಲ್ಲಿ ಒಂದು ಇನ್ನೇನು ಹದಿನೈದು ದಿನದಲ್ಲೇ ಒಂದು ಅಪ್ಡೇಟ್ ಸಿಗುತ್ತೆ ಈ ಸಿನಿಮಾದ ಬಗ್ಗೆ. ಯಾಕಂದ್ರೆ ಈಗ ಟ್ರೈಲರ್ ಅಂಕರೆ ಇನ್ನೇನು ಕೆಲವೇ ದಿನಗಳೇ ರಿಲೀಸ್ ಆಗುತ್ತೆ. ಟ್ರೈಲರ್ ಟ್ರೈಲರ್ ಆಯಿತು, ಈ ಟೀಸರ್ ಅಂಕರ್ ನೋಡಕತ್ತೀರಿ ನೀವು ಎಲ್ಲ. ಟೇ ಈಗಂತ ಬೇಕಾದ್ರೆ ಓಪನ್ ಮಾಡಿಬಿಟ್ರೆ ಸಾಕು, ಯೂಟ್ಯೂಬ್ ಓಪನ್ ಮಾಡಿಬಿಟ್ರೆ ಈ ಒಂದು ಕರಾವಳಿ ಟೀಸರ್ ಅಂಕರೆ ಎಲ್ಲರೂ ನೋಡಿದಂಥ ಈ ಒಂದು ಸಿನಿಮಾ ಆಗೈತಿ. ಈ ಸಿನಿಮಾದ ಅಪ್ಡೇಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಅಪ್ಡೇಟ್ ಅಂಕರೆ ಸಿಗ್ತಾ ಹೋಗ್ತಾ ಇರ್ತದೆ. ಅದು ಒಂದು ಮಟ್ಟ ದಯವಿಟ್ಟು ವಿಡಿಯೋದಲ್ಲಿ ಸ್ವಲ್ಪ ಯಾಕಂದರೆ ಸೌಂಡು ಹೊರಗಡೆ ಕೆಲಸ ಮಾಡ್ತಾ ಇದ್ದರೆ ಸ್ವಲ್ಪ ಆ ಸೌಂಡ್ ಜಾಸ್ತಿ ಬರ್ತಾಯಿದೆ, ದಯವಿಟ್ಟು ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಂತ ಹೇಳ್ತೀನಿ ನಾನು. ಈಗ ಒಂದು ಕರಾವಳಿ ಟೀಸರ್ ಎಲ್ಲ ನೋಡಿರ್ಬೋದು. ಈಗ ಕರಾವಳಿ ಟೀಸರ್ ಆದಮೇಲೆ ಟ್ರೈಲರ್ ಬಿಡುಗಡೆ ಮಾಡ್ತಾರೆ. ಈ ಸದ್ಯದಲ್ಲಿ ಹೋಗುವಂದ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಈ ಒಂದು ಬಿಗ್ ಅಪ್ಡೇಟ್ ಸಿಗುತ್ತೈತಿ. ಈ ಸಿನಿಮಾದ ಅಪ್ಡೇಟ್ ಅಂದ್ರೆ ಏನಪ್ಪ ಅಂತಂದರೆ ರಿಲೀಸ್ ಡೇಟ್. ರಿಲೀಸ್ ಡೇಟ್ ಸದ್ಯದಲ್ಲಿ ಒಂದು ಅಪ್ಡೇಟ್ ಅಂದ್ರೆ ದೊಡ್ಡ ಅಪ್ಡೇಟ್ ಅಂದರೆ ತಪ್ಪಾಗಲಾರದು. ಅಷ್ಟು ಅಪ್ಡೇಟ್ ಅಂದ್ರೆ ಈ ಒಂದು ಸಿನಿಮಾದ ಅಪ್ಡೇಟ್ ಮಾಹಿತಿ ಅಂದ್ರೆ ಹೊರಗೆ ಬರ್ತೈತೆ ಅಂತ ಹೇಳ್ತೀನಿ ನಾನು. ಈಗ ಇದು ಆಗಿರ್ಬೋದು. ಈಗ ರಾಕ್ಷಸ ಈ ಒಂದು ಹಾರರ್ ಸಿನಿಮಾ ಅಂತಂದರೆ ತಪ್ಪಾಗಲಾರದು. ಯಾಕಂದರೆ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅಭಿನಯದ ಇದೊಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಐದು ಸಿನಿಮಾಗಳಲ್ಲಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಿಲೀಸ್ ಆಗುವ ಪೈಕಿ ಪೈಕಿಯಲ್ಲಿ ಲಿಸ್ಟ್ನಲ್ಲಿ ಈ ಒಂದು cinema most expected expected cinema ಅಪ್ಪ ಅಂತಂದರೆ ರಾಕ್ಷಸ ಸಿನಿಮಾ. ರಾಕ್ಷಸ ಸಿನಿಮಾ ಇದೊಂದು ಹಾರರ್ ಸಿನಿಮಾ.
ಮತ್ತೆ ಸೌಂಡ್ ಬರ್ತಾ ಇದೆ, ದಯವಿಟ್ಟು ಅನುಸರಿಸೋಕೆ ಕೇಳತ್ತೆ ನಾನು. ಈಗ ರಾಕ್ಷಸ ಸಿನಿಮಾ, ರಾಕ್ಷಸ ಆದಮೇಲೆ ಮತ್ತು ಮುಂದೆ ಯಾವುದಪ್ಪ ಅಂತ ಕೇಳ್ಬೋದು. ಚೀತಾ, ಚೀತಾನು ಅದು ಮೋಸ್ಟ್ ಎಕ್ಸ್ಪೆಕ್ಟೆಡ್. ಈಗ ಅದ್ರ ಬಗ್ಗೆ ಅಂಕರ್ ಇನ್ನೂ ಮಾಹಿತಿ ಅಂಕರ್ ಬಿಟ್ಕೊಟ್ಟಿಲ್ಲ, ಇನ್ನೂ ಅಂಕರ್ ಮಾಹಿತಿ ಅಂಕರ್ ಬಂದಿಲ್ಲ ಅದು. ಯಾಕಂದ್ರೆ ಇನ್ನೂ ಸ್ವಲ್ಪ ಲೇಟ್ ಐತಿ. ಯಾಕಂದ್ರೆ ಇದು ಕರಾವಳಿ ಆಗಿರ್ಬೋದು, ಕರಾವಳಿ ಡೇಟ್ ಅನೌನ್ಸ್ಮೆಂಟ್ ಇನ್ನೇನು ಕೆಲವೇ ದಿನ ಡೇಟ್ ಹಾಕರ್ ಅನೌನ್ಸ್ಮೆಂಟ್ ಆಗುತ್ತೆ. ಕರಾವಳಿ ಆಗಿರ್ಬೋದು, ಈಗ ರಾಕ್ಷಸ ಆಗಿರ್ಬೋದು, ಒಂದು ಚೀತಾ ಅಂತೇಳಿ ಅದೊಂಕರ ನೀವೆಲ್ಲ ಕೇಳಿರ್ಬೋದು. ಯಾವ ಹೆಸರು ಕೇಳಿದ್ರೆ ಆ ನಮೂನೆ ಅಲ್ಟಿಮೇಟ್ ಆದಂಥ ಒಂದು ಸಿನಿಮಾ ಟೈಟಲ್ ಆಗೈತಿ. ಇನ್ನೂ ಇವು ಮೂರು ಸಿನಿಮಾ ಅಲ್ಲ, ಇನ್ನೂ ಎರಡು ಸಿನಿಮಾ ಅದು ಒಟ್ಟು ಐದು ಸಿನಿಮಾಗಳು ಈ ಒಂದು ಈ ವರ್ಷದಲ್ಲಿ ನಮ್ಮ Prajval Devaraj ಸರ್ ಅವರ ಈ ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಅಂತಂದರೆ ಈ ಐದು ಸಿನಿಮಾಗಳು ಇದೇ ವರ್ಷ ರಿಲೀಸಿಗೆ ರೆಡಿ ಅದು. ದಯವಿಟ್ಟು ಈಗ ಮೂರು ಸಿನಿಮಾ ಅಂಕರು ಹೇಳೀನಿ, ಈ ಎರಡು ಸಿನಿಮಾ ಅಂಕರು ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಹೇಳಾಗತ್ತೆ ನಾನು. ಅವು ಎರಡು ಸಿನಿಮಾ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಬೇಕಂತ, ಯಾಕಂದ್ರೆ ಟ್ವಿಸ್ಟ್ ಇರ್ಬೇಕಂತೇಳಿ ನೆಕ್ಸ್ಟ್ ಸಿನಿಮಾದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಾಕತ್ತೀನಿ ನಾನು. ಅದೊಂದು ಎಲ್ಲವನ್ನು ಹೇಳ್ಕೊಂತ ಹೋಗ್ತೀನಿ. ಓಕೆ ಸರ್, ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬೇಡ್ರಿ ಅಂತೇಳಿ ಎಲ್ಲರೂ ಕೇಳ್ಕೊತೀನಿ. ಓಕೆ ಸರ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ ಸರ್, ಬರ್ತೇನೆ.